ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಬುಧವಾರ ಬುಧವಾರ ನಾನು ಬುಧ ಹೋರೆ ಸಮಯವನ್ನು ನಿಮಗೆ ತಿಳಿಸಿದ್ದೀನಿ. ತುಂಬಾ ವಿಶೇಷವಾದ ಸಮಯ, ಬುಧವಾರನೇ ವಿಶೇಷ ಅಂತ ಹೇಳ್ಬೋದು. ಅದರಲ್ಲೂ ಬುಧ ಹೋರೆಯ ಸಮಯ ತುಂಬಾ ವಿಶೇಷ ಅಂತಲೇ ನಿಮಗೆ ತಿಳಿಸಿದ್ದೀನಿ. ಬುಧ ಹೋರೆಯಲ್ಲಿ ನಾವು ಮಾಡುವ ಪರಿಹಾರಗಳು ತುಂಬಾ ಸಕ್ಸಸ್ಸನ್ನು ತಂದು ಕೊಡುತ್ತೆ ಅಂತಲೇ ನಾನು ನಿಮಗೆ ತಿಳಿಸಿದ್ದೀನಿ. ಅಷ್ಟು ಪವರ್ಫುಲ್ಲು ಆ ಸಮಯ ಅದು. ಇದರ ಜೊತೆ ಚಂದ್ರಹೋರೆ ಸಮಯವೂ ಸಹ ಕೂಡಿ ಬರುವ ಸಮಯದಲ್ಲಿ ನಾವು ಯಾವ ಪರಿಹಾರ ಮಾಡಿದ್ರೂ ಸಹ, ಯಾವ ಕಷ್ಟಕ್ಕೆ ನಾವು ಮೊರೆ ಇಟ್ಟರೂ ಸಹ ಅದು ನಮಗೆ ಸಕ್ಸಸ್ಸನ್ನೇ ಕೊಡುತ್ತೆ, ಪರಿಹಾರವನ್ನು ಸೂಚಿಸುತ್ತೆ. ಈ ಚಂದ್ರಹೋರೆ ಬುಧ ಹೋರೆ ಕೂಡಿ ಬರುವ ಸಮಯವನ್ನು ದೈವಿಕ ಸಮಯ ಅಂತಲೇ ಹೇಳಲಾಗುತ್ತೆ. ಈ ದೈವಿಕ ಸಮಯದಲ್ಲಿ ನಾನು ತಿಳಿಸುವ ದೈವಿಕ ನಂಬರ್ ಮತ್ತು ದೈವಿಕ ಲೆಟರ್ ಅಂದರೆ ಮ್ಯಾಜಿಕ್ ಲೆಟರ್ ಅಂತಲೇ ಹೇಳ್ಬೋದು. ಅದನ್ನು ನೀವು ನಾನು ಹೇಳಿದ ಹಾಗೆ ಹೇಗೆ ಬರೀಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ತಿಳಿಸ್ತೀನಿ. ನೀವು ನಾನು ಹೇಳುವ ಸಮಯಗಳಲ್ಲಿ ನೀವು ಅದನ್ನು ಬರೆದು ನಿಮ್ಮ ಕೋರಿಕೆಯನ್ನು ಇಡೋದಾದರೆ, ನೀವು ಯಾವುದೇ ಒಂದು ಹೊಸ ಕೆಲಸ ಮಾಡ್ತಿದ್ದೀರಾ, ಇಲ್ಲ ಯಾವ ಕೆಲಸ ನಡೀತಾ ಇಲ್ಲ, ನಮಗೆ ಈ ಕೆಲಸ ನಡಿಬೇಕು, ಇಲ್ಲ ನಿಮಗೆ ಯಾರೋ ದುಡ್ಡು ಕೊಡಬೇಕು ಕೊಡ್ತಾ ಇಲ್ಲ, ಈ ರೀತಿ ಏನೇ ಸಮಸ್ಯೆ ಇರಲಿ, ಖಂಡಿತವಾಗೂ ಆ ಸಮಯದಲ್ಲಿ ನಾನು ಹೇಳುವ ಈ ರೀತಿ ಟೆಕ್ನಿಕ್ನ ಪರಿಹಾರವನ್ನು ಪಾಲಿಸಿದ್ದೇ ಆದರೆ ಖಂಡಿತವಾಗೂ ಎಲ್ಲವೂ ಸಹ ಸಕ್ಸಸ್ಸೇ ಅಂತ ತಿಳ್ಕೊಳ್ಳಿ. ಯಾಕಂದರೆ ಆ ಸಮಯಕ್ಕೆ ಆ ನಾನು ಹೇಳುವ ನಂಬರು ಮತ್ತು ಸಂಖ್ಯೆಗೆ ಅಷ್ಟು ಪವರ್ ಇದೆ. ದೈವಿಕ ಸಂಖ್ಯೆ, ದೈವಿಕ ಸಮಯ ಅಂತಲೇ ಹೇಳಿದ್ದೀನಿ. ಆದ್ದರಿಂದ ದೈವಿಕ ಅಂದ್ರೇ ದೇವರು ಅಂತ ನಿಮಗೆ ಗೊತ್ತೇ ಇರುತ್ತೆ. ಈ ಸಮಯದಲ್ಲಿ ನೀವು ಈ ರೀತಿ ಪರಿಹಾರವನ್ನು ಮಾಡೋದ್ರಿಂದ ಖಂಡಿತವಾಗಿ ಎಲ್ಲವೂ ಶುಭವೇ ಅಂತ ತಿಳ್ಕೊಳ್ಳಿ. ಇದಕ್ಕೆ ಏನಾದರೂ ರೂಲ್ಸ್ ರೆಗ್ಯುಲೇಷನ್ ಇದೆಯಾ ಅಂದರೆ ಖಂಡಿತ ಇಲ್ಲ. ನೀವು ಮನೇಲಿ ಮಾಡೋರಾದರೆ ಆರಾಮಾಗಿ ಮಾಡ್ಕೊಳ್ಬೋದು, ಇದಕ್ಕೆ ಏನೂ ರಿಸ್ಟ್ರಿಕ್ಷನ್ ಇಲ್ಲ. ಆದರೆ ನೀವು ದೇವಸ್ಥಾನದಲ್ಲಿ ಹೋಗಿ ಮಾಡೋದಾದರೆ ಖಂಡಿತವಾಗಿ ಮಾಡ್ಬೋದು, ಇನ್ನೂ ಒಳ್ಳೆಯದೇ. ಬಟ್ ದೇವಸ್ಥಾನದಲ್ಲಿ ಹೋಗಿ ಮಾಡೋದಾದರೆ ನಿಮಗೆ ಗೊತ್ತಿರುತ್ತೆ, ಶುದ್ಧಬದ್ಧವಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ. ಸೊ ದೇವಸ್ಥಾನಕ್ಕೆ ಹೋಗಿ ಮಾಡೋರಾದರೆ ಖಂಡಿತವಾಗಿ ಶುದ್ಧಬದ್ಧವಾಗಿ ಹೋಗಿಯೇ ನೀವು ಮಾಡಿ. ಹಾಗಾದರೆ ನಾವು ಏನು ಮಾಡಬೇಕು, ಏನು ಮೆಥಡನ್ನು ಫಾಲೋ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ತೀನಿ. ಈಗ ನೀವು ದೇವಸ್ಥಾನಕ್ಕೆ ಹೋಗಿ ಮಾಡೋರಾದರೆ ನವಗ್ರಹ ಸನ್ನಿಧಿ ಇರುತ್ತೆ ದೇವಸ್ಥಾನಗಳಲ್ಲಿ. ಆ ನವಗ್ರಹ ಸನ್ನಿಧಿಯಲ್ಲಿ ಬುಧಗ್ರಹದ ಮುಂದೆ ನೀವು ಕುಳಿತು ನಾನು ಹೇಳುವ ರೀತಿ ನೀವು ಮಾಡ್ಬೋದು. ಅಥವಾ ಬುಧಗ್ರಹ ಸಪ್ರೇಟಾಗಿ ಇಟ್ಟಿದ್ದಾರೆ ಅನ್ನೋದಾದ್ರೂ ನೀವು ಅವರ ಮುಂದೆ ಕುಳಿತು ಸಹ ಮಾಡ್ಬೋದು. ಇಲ್ಲ ಅಂದರೆ ಎಲ್ಲ ನವಗ್ರಹಗಳು ಸೇರಿ ಇದೆ, ಅಲ್ಲಿ ಕೂತ್ಕೊಂಡು ಸಹ ನೀವು ಮಾಡಬಹುದು. ನಾನು ನಿಮಗೆ ಮೊದಲೇ ತಿಳಿಸಿದ್ದೀನಿ, ಬುಧಗ್ರಹ ಅಂದರೆ ಬುಧ ಹೋರೆ ಸಮಯ ಅಂತ ನಿಮಗೆ ಮೊದಲೇ ತಿಳಿಸ್ಕೊಟ್ಟಿದ್ದೀನಿ.
ಅದೇ ರೀತಿ ಚಂದ್ರ ಹೋರೆಯೂ ಸಹ ಸೇರಿ ಬಂದರೆ ಅದು ದೈವಿಕ ಸಮಯ ಅಂತಲೂ ನಾನು ಮೊದಲೇ ಹೇಳಿದ್ದೀನಿ. ಅದು ಒಂದು ಗಂಟೆ ಪಕ್ಕ ಪಕ್ಕದಲ್ಲೇ ಬರೋ ಸಮಯವನ್ನು, ಅಂದರೆ ಬುಧ ಹೋರೆ ಒಂದು ಗಂಟೆ, ಅದಾದ ಮೇಲೆ ಚಂದ್ರ ಹೋರೆ ಒಂದು ಒಂದು ಗಂಟೆ ಬರೋದನ್ನು ದೈವಿಕ ಸಮಯ ಅಂತ ಹೇಳಲಾಗುತ್ತೆ. ಈ ಒಂದೊಂದು ಗಂಟೆಯಲ್ಲಿ ಬರುವ ಈ ಸಮಯದಲ್ಲಿ ನೀವು ಹೇಳುವ ನಾನು ದೈವಿಕ ಸಮಯ ಮತ್ತು ದೈವಿಕ ನಂಬರು ಮತ್ತು ಲೆಟರನ್ನು ಹೇಳ್ತೀನಲ್ಲ, ಅದನ್ನು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ಸಮಸ್ಯೆ ಪರಿಹಾರ ಆಗುತ್ತೆ ಅಂತಲೇ ಹೇಳಿದ್ದೀನಿ. ಈ ದೈವಿಕ ಹೊರೆ ಸಮಯದಲ್ಲಿ ನಾವು ದೈವಿಕ ನಂಬರ್ ಆ್ಯಡ್ ಮಾಡಿ ಮಾಡುವ ವಿಷಯಗಳು ಯಾವ ವಿಷಯಕ್ಕೆ ಕೇಳ್ತೀರೋ, ಯಾವ ವಿಷಯ ಇದೆಯೋ ಎಲ್ಲವೂ ಒಂದು ಮಂತ್ರ ಹಾಕಿದ ಹಾಗೆ ಮ್ಯಾಜಿಕ್ ರೀತಿ ಕಣ್ಣ ಮುಂದೆ ನಡೆಸಿ ತೋರಿಸುತ್ತೆ. ಆ ರೀತಿ ವಿಷಯ ಇದರಲ್ಲಿ ಇದೆ. ನಾನು ಹೇಳಿದ ದೈವಿಕ ಹೊರೆ ಸಮಯಗಳು ಯಾವಾಗೆಲ್ಲ ಇದೆ ಅನ್ನೋದನ್ನು ಹೇಳ್ತೀನಿ. ಬುಧವಾರ ಬೆಳಗ್ಗೆ ಆರರಿಂದ ಏಳು ಗಂಟೆ ಬುಧ ಹೋರೆ ಸಮಯ ಇದೆ, ಮತ್ತು ಏಳರಿಂದ ಎಂಟು ಗಂಟೆ ಚಂದ್ರ ಹೋರೆ ಸಮಯ ಇದೆ. ಎರಡೂ ಸೇರಿ ಬರುವ ಸಮಯವನ್ನು ದೈವಿಕ ಹೋರೆ ಅಂತಲೇ ಹೇಳಲಾಗುತ್ತೆ. ನೀವು ಈ ಎರಡನ್ನು ಒಂದಾಗಿ ಮಾಡಿ, ಅಂದರೆ ಅದು ಒಂದು ಗಂಟೆ ಸಮಯ ಇದೆ, ಇದು ಒಂದು ಗಂಟೆ ಸಮಯ ಇರುತ್ತೆ. ಎರಡನ್ನು ಸೇರಿಸಿ ಎರಡು ಗಂಟೆಗಳಾಗಿ ನೀವು ಮಾಡಿ, ಎರಡೂ ಗಂಟೆಗಳಲ್ಲಿ ನೀವು ನಾನು ಹೇಳುವ ಮೆಥಡನ್ನು ಫಾಲೋ ಮಾಡಬೇಕಾಗುತ್ತೆ. ಈ ಎರಡು ಗಂಟೆ ಒಳಗೆ ನೀವು ಇದನ್ನು ಮಾಡ್ಬೋದು. ಮತ್ತು ಇನ್ನೊಂದು ಸಮಯ ಅನ್ನೋದಾದರೆ ಮಧ್ಯಾಹ್ನ ಬರುತ್ತೆ. ಸೇಮ್ ಬುಧವಾರನೇ ಮೂರು ಸಮಯಗಳು ನಿಮಗೆ ಸಿಗುತ್ತೆ. ಅದರಲ್ಲಿ ಬೆಳಗಿನ ಸಮಯವನ್ನು ತಿಳಿಸಿದ್ದೀನಿ ನಾನು. ಮತ್ತು ಮಧ್ಯಾಹ್ನ ಸಮಯ ಯಾವಾಗ ಅನ್ನೋದಾದರೆ ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಬುಧ ಹೋರೆ ಸಮಯ ಇರುತ್ತೆ. ಮತ್ತು ಅದೇ ರೀತಿ ಎರಡರಿಂದ ಮೂರು ಗಂಟೆ ಚಂದ್ರ ಹೋರೆ ಸಮಯ ಇರುತ್ತೆ. ಇದನ್ನು ಸಹ ನೀವು ಎರಡೂ ಗಂಟೆಗಳನ್ನು ಒಂದಾಗಿ ಸೇರಿಸಿ ಆ ಸಮಯದಲ್ಲಿ ಈ ಮೆಥಡನ್ನು ಫಾಲೋ ಮಾಡಬೇಕಾಗುತ್ತೆ. ನೀವು ಬರೋ ವಾರದಿಂದ ನೀವು ಏನು ಮಾಡಿ ಅಂದರೆ, ನಿಮಗೆ ಬೆಳಗ್ಗೆ ಹೊತ್ತು ಸಾಧ್ಯ ಅಂದರೆ ಬೆಳಗ್ಗೆ ಹೊತ್ತು ಮಾಡ್ಕೊಳ್ಳಿ, ಅಥವಾ ಮಧ್ಯಾಹ್ನ ಹೊತ್ತು ಸಾಧ್ಯ ಅಂದರೆ ಮಧ್ಯಾಹ್ನ ಹೊತ್ತು ಮಾಡ್ಕೊಳ್ಳಿ. ಈ ಎರಡೂ ಸಮಯ ನಾನು ನಿಮಗೆ ತಿಳಿಸಿದ್ದೀನಿ. ಮೂರನೇ ಸಮಯ ಅನ್ನೋದಾದರೆ ರಾತ್ರಿ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಬುಧ ಹೋರೆ ಸಮಯ ಇರುತ್ತೆ. ಮತ್ತು ಒಂಬತ್ತರಿಂದ ಹತ್ತು ಗಂಟೆಗೆ ಚಂದ್ರ ಹೋರೆ ಸಮಯ ಇರುತ್ತೆ. ಇದರಲ್ಲಿ ಒಂದು ಗಂಟೆ ಬುಧ ಹೋರೆ, ಒಂದು ಗಂಟೆ ಚಂದ್ರ ಹೋರೆ ಸಮಯ ಖಂಡಿತ ಇರುತ್ತೆ. ನೀವು ಕೆಲಸಕ್ಕೆ ಹೋಗೋರಾದರೆ ಈ ಸಮಯ ನಿಮಗೆ ಅನುಕೂಲವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಈ ಸಮಯದಲ್ಲಿ ನೀವು ಮಾಡಬೇಕಾಗಿರುವ ಆ ವಿಷಯ ಏನು ಅನ್ನೋದನ್ನು ತಿಳಿಸ್ತೀನಿ. ಈ ಎರಡೂ ಸೇರಿ ಬರುವ ಸಮಯವನ್ನು ದೈವಿಕ ಹೊರೆ ಸಮಯವಾಗಿ ನೋಡಲಾಗಿದೆ. ಈ ಸಮಯದಲ್ಲಿ ನಾವು ದೈವಿಕ ನಂಬರನ್ನು ಬರೆಯುವಾಗ ಇನ್ನೂ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಈಗ ಆ ದೈವಿಕ ನಂಬರನ್ನು ತೋರಿಸ್ತಿದ್ದೀನಿ ನೋಡಿ.
ನೋಡಿ, ನಂಬರ್ ಹೇಳ್ತಾ ಇದ್ದೀನಿ, ಐದು ಸೊನ್ನೆ ನಾಲ್ಕು ಎಕ್ಸ್ ಎ ಸಿ ಮತ್ತು ಸ್ಮಾಲ್ ಲೆಟರಲ್ಲಿ ಎಕ್ಸ್ ಎ ಸಿ. ಮೊದಲನೆಯದಾಗಿ ಐದು ಸೊನ್ನೆ ನಾಲ್ಕು, ಇದರಲ್ಲಿ ಸೊನ್ನೆಯನ್ನು ಬಿಟ್ಟು ಐದು ನಾಲ್ಕಿದೆ, ಕೂಡಿದಾಗ ನಿಮಗೆ ಇದು ಒಂಬತ್ತು ಬರುತ್ತೆ. ಒಂಬತ್ತು ಬಂದು ದೈವಿಕ ನಂಬರ್ ಆಗಿದೆ. ಈ ಒಂಬತ್ತನ್ನು ಇಟ್ಟು ನಾವು ಯಾವ ವಿಷಯವನ್ನು ಮಾಡಿದರೂ ಅದು ಪಾಸಿಟಿವ್ ಆಗಿ ಬರುತ್ತೆ. ಹಾಗೆ ಎಕ್ಸ್ ಎ ಸಿ ಈ ಲೆಟರು ಸಹ ದೈವಿಕ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗಿದೆ. ದೈವಿಕ ಲೆಟರ್, ದೈವಿಕ ನಂಬರನ್ನು ಸೇರಿಸಿ ದೈವಿಕ ಹೋರೆಯಲ್ಲಿ ಬರೆಯೋದ್ರಿಂದ ನೀವು ಏನೇ ತಿಳಿದು ಬರೆದರೂ ಅದು ನಿಮಗೆ ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ನೀವು ಸುಮ್ಮನೆ ಕುಳಿತು ಬರೆದ್ರೂ ಸಹ ಆ ಸಮಯದಲ್ಲಿ ಬರೆದ್ರೇ ಸಾಕು. ಒಂಬತ್ತು ಸಾರಿ ಇದನ್ನು ಬರೆಯಬೇಕಾಗುತ್ತೆ. ತಿಳಿಸಿರುವ ಈ ಸಮಯಗಳಲ್ಲಿ ನಿಮಗೆ ಯಾವ ಸಮಯ ಸಾಧ್ಯನೋ ಆ ಸಮಯದಲ್ಲಿ ನೀವು ಬರೆದ್ರೆ ಸಾಕು. ಎರಡು ಗಂಟೆಗಳ ಕಾಲ ನಿಮಗೆ ಸಮಯ ಇರುತ್ತೆ. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಮೂರು ಸಮಯದಲ್ಲಿ ಎರಡೆರಡು ಗಂಟೆ ನಿಮಗೆ ಸಮಯ ಸಿಗುತ್ತೆ. ನಿಮಗೆ ಯಾವ ಸಮಯ ನಿಮಗೆ ಅನುಕೂಲವಾಗಿರುತ್ತೋ ನೀವು ಆ ಸಮಯದಲ್ಲಿ ನಾನು ಹೇಳಿರುವ ಹಾಗೆ ನೀವು ಬರೆಯಬೇಕು. ನಿಮಗೆ ಏನು ನಡಿಬೇಕು ಅದನ್ನು ನೆನೆದು ಬರೆಯಿರಿ. ಎಕ್ಸಾಂಪಲ್ ಏನನ್ನೋದಾದರೆ, ನನಗೆ ಯಾರೋ ಇಪ್ಪತ್ತು ಸಾವಿರ ಕೊಡಬೇಕು, ಅವ್ರು ಕೊಡ್ತಾನೇ ಇಲ್ಲ, ಎಷ್ಟು ಕೇಳಿದ್ರು ತುಂಬಾ ತೊಂದರೆ ಮಾಡ್ತಾಯಿದ್ದಾರೆ, ಆ ಹಣ ನನಗೆ ಅವ್ರು ತಂದು ಕೊಡಬೇಕು ಅಂತ ನೀವು ತಿಳ್ಕೊಂಡು ನೀವು ಆ ಸಮಯದಲ್ಲಿ ಆ ಲೆಟರ್ಸನ್ನು, ಆ ನಂಬರನ್ನು ಬರೀಬೇಕಾಗುತ್ತೆ. ನೀವು ಹೀಗೆ ನೆನೆದು ಬರೆದ್ರೇ ಸಾಕು, ಖಂಡಿತವಾಗಿ ನಡೆದೇ ನಡೆಯುತ್ತೆ ಅಂತ ನೀವು ಭರವಸೆಯಿಂದ ಬರೀರಿ, ಖಂಡಿತ ನಡೆಯುತ್ತೆ. ಬ್ರಹ್ಮಾಂಡವನ್ನು ನೆನೆದು ಬರೆಯಿರಿ. ನಿಮಗೆ ತಿಳಿದಿರುವ ಹಾಗೆ ಈ ರೀತಿ ನಂಬರ್ಗಳು, ಲೆಟರ್ಗಳು ಎಲ್ಲವೂ ಸಹ ಏಂಜಲ್ ನಂಬರ್ ಅಂತಲೂ ಹೇಳಲಾಗಿದೆ. ಈ ಏಂಜಲ್ ನಂಬರು ಈ ರೀತಿಯಾಗಿ ಈ ರೀತಿ ಶಕ್ತಿಶಾಲಿ ಹೋರೆ ಸಮಯಗಳಲ್ಲಿ ಬರೆದಾಗ ಅದರದ್ದು ಪವರೇ ಬೇರೆ ರೀತಿ ಇರುತ್ತೆ ಅಂತ ತುಂಬ ಜನರಿಗೆ ತುಂಬ ರೀತಿಯ ಎಕ್ಸ್ಪೀರಿಯನ್ಸ್ ಖಂಡಿತ ಆಗಿರುತ್ತೆ, ಅವ್ರಿಗೆ ಒಳ್ಳೇದು ನಡೆದಿರುತ್ತೆ, ನಡೆದೇ ತೀರುತ್ತೆ ಅಂತಲೂ ಹೇಳ್ತೀನಿ. ಖಂಡಿತವಾಗಿ ನಂಬಿಕೆಯಿಂದ ಮಾಡಿ. ಹಾಗೆ ನೀವು ದೇವಸ್ಥಾನಕ್ಕೆ ಹೋಗಿ ಮಾಡೋರಾದರೆ ಯಾವ ದೇವಸ್ಥಾನಕ್ಕೆ ಹೋಗಿರ್ತೀರೋ, ಯಾವ ದೈವದ ದೇವಸ್ಥಾನಕ್ಕೆ ಹೋಗಿರ್ತೀರೋ, ದೇವಸ್ಥಾನದಲ್ಲಿರುವ ದೈವವನ್ನು ನೆನೆದು, ನಿಮ್ಮ ಮನೆ ದೇವರನ್ನು ನೆನೆದು, ನಿಮ್ಮ ಇಷ್ಟ ದೇವರನ್ನು ನೆನೆದು ನೀವು ಕುಳಿತು ಮಾಡುವಾಗ ಖಂಡಿತವಾಗಿ ನೀವು ಬೇಡಿದ ಕೆಲಸಗಳು ಏನು ಪ್ರಾರ್ಥನೆಯನ್ನು ಇಟ್ಟಿದ್ದೀರೋ ಅದು ಖಂಡಿತ ನಡೆದೇ ತೀರುತ್ತೆ. ಮತ್ತು ಈ ಪೇಪರ್ ಮಾಡಿದ ಮೇಲೆ ನೀವು ಇಡೋ ಇಟ್ಕೊಳ್ಳೋ ಹಾಗಿದ್ರೆ ನೀವು ಖಂಡಿತ ಇಟ್ಕೊಳ್ಳಿ, ಇಲ್ಲ ಅನ್ನೋದಾದರೆ ಯಾರೂ ತುಳಿಯದೇ ಇರುವ ಜಾಗದಲ್ಲಿ ಅದನ್ನು ಹಾಕಿಬಿಡಿ. ಮತ್ತು ಇನ್ನೊಂದು ಏನು ವಿಷಯ ಅಂದರೆ, ನೀವು ಇದನ್ನು ಒಂಬತ್ತು ಸಾರಿ ಮಾಡಬೇಕಾಗುತ್ತೆ. ನಾನು ಈಗ ತಿಳಿಸಿರುವ ಈ ಬುಧ ಹೋರೆ ಚಂದ್ರ ಹೋರೆ ಸಮಯದ ಮತ್ತು ವಿಶೇಷವಾದ ಸಂಖ್ಯೆ ಮತ್ತು ಲೆಟರಿನ ಪರಿಹಾರವನ್ನು ಮಾಡಿ ಒಳ್ಳೆಯ ಫಲಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.